ಒಂದು ಸಾಂಗ್ ಹಾಕ್ಲೆ ಬ್ಯಾಕ್ಗ್ರೌಂಡಲ್ಲಿ ಟಾಟಾ.
ನೋಡಿ ಫ್ರೆಂಡ್ಸ್, ಡಿಮಾರ್ಟಿಂದ ತಂದಿರೋ ಲಿಸ್ಟು ಸ್ಟಾರ್ಟ್. ಈಗೆಲ್ಲನೂ ಎತ್ತಿಡಬೇಕು. ಅದೇ ಒಂದು ಹತ್ತು ನಿಮಿಷ ಕಾಲು ಗಂಟೆ ಆಗುತ್ತೆ. ಮಲ್ಕೊಳ್ಳೋ ಟೈಮು ಟೈಮ್ ನೋಡಿದ್ರೆ ಹತ್ತು ಇಪ್ಪತ್ತಾಗಿದೆ. ಇಪ್ಪಿ.
ಇಪ್ಪಿ.
ಮ್ಯಾಗಿ ಇಪ್ಪಿ ಎರಡು ಬೆಟರೇ, ಚೆನ್ನಾಗಿರುತ್ತೆ. ಫ್ರೀಡಮ್ ಆಯಿಲು ಅದು ಬಾಟ್ಲು ಬೇಕು ಅಂತ ಅಂದ್ಬಿಟ್ಟು ಅವಳೇ ತಗೊಂಡ್ಲು. ಅವಳು ಬಾಟ್ಲು ಬೇಕಿತ್ತಂತೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಆ್ಯಕ್ಚುಲಿ ಇವ್ರು ಇದನ್ನು ತಗೊಂಡಿದ್ರು ಫಸ್ಟು, ಆಮೇಲೆ ನಾನು ಇದನ್ನು ಬೈ ಒನ್ ಗೆಟ್ ಒನ್ ಇತ್ತು ಅಂತ ಹೇಳಿ ಇದನ್ನು ತಗೊಳ್ಳೋಣ ಅಂದ್ಬಿಟ್ಟು ತಗೊಂಡೆ.
ಕೊಡಿಲ್ಲ ಒಂದು.
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಮತ್ತು ನಾವಿವತ್ತು ಪರ್ಚೇಸ್ ಮಾಡಿದ್ರಲ್ಲಿ ನನ್ನ ಫೇವ್ರೆಟ್ ಅಂದರೆ ಇದೇನೆ ಕ್ಲಿಪ್ಸ್. ಸೈಕಲ್ ಬ್ರ್ಯಾಂಡ್ ಅಗರಬತ್ತಿ, Mother's ginger garlic paste, buy one get one. ನಾವು ಇವಾಗ ಇವಾಗ ತಿಂತಾ ಇರೋ ಫುಡ್ಡಲ್ಲಿ ಏನು ಪ್ರೋಟೀನ್ ವಿಟಮಿನ್ ಸಿಗ್ತಾ ಇಲ್ಲ, ಹಾಗಾಗಿ ನವಣೆ ಮತ್ತು ಸಾಮೆ ತಗೊಬಂದಿದ್ದೀನಿ.
ಅದಕ್ಕೆ ನವಣೆ, ಸಾಮೆ ಹೆಲ್ತಿ ಫುಡ್ಡು ಎಲ್ಲರೂ ನೀವು ಮೇಂಟೈನ್ ಮಾಡಿ, ನೀವು ಉಪಯೋಗಿಸಿ.
ಇದನ್ನ ಇಡ್ಲಿ ಅಥವಾ ದೋಸೆ. ನೀವು ಡಿಮಾರ್ಟ್ಗೆ ಹೋದರೆ ಮಿಸ್ ಮಾಡದೆ ತಗೋ.
ಡಿಮಾರ್ಟ್ ಅಂತಲ್ಲ, ನೀವೆಲ್ಲೇ ಇದ್ರೂ ಅದನ್ನು ಉಪಯೋಗಿಸಿ, ಆರೋಗ್ಯಕ್ಕೆ ಒಳ್ಳೆಯದು ಅದು. Munch bites.
Munchie Munch Munch Munch. ಮತ್ತು ಡ್ರೈ ಫ್ರೂಟ್ಸ್. ಇದು ಪೀತಾಂಬರಿ ದೇ ಪೂಜೆ ಸಾಮಾನನ್ನ ವಾಶ್ ಮಾಡೋದಕ್ಕೆ. Next Surf Excel soft touch, buy one get one ಇತ್ತು ಅಂತೇಳಿ ಅದರಲ್ಲೂ ದೊಡ್ಡದು ತಗೊಂಡ್ರೆ ದೊಡ್ಡದು ಏಯ್ಟ್ ಹಂಡ್ರೆಡ್ ಎಮ್ ಎಲ್ ಏನೋ ಇದೆ, ಏಯ್ಟ್ ಹಂಡ್ರೆಡ್ ಎಮ್ ಎಲ್ಲು. ಇದನ್ನು ತಗೊಂಡ್ರೆ two ten M L free ಇತ್ತು ಅಂತೇಳಿ ಎರಡು ತಗೊಂಡಿದ್ದೀನಿ. ಮತ್ತು ಇದು ಪಾತ್ರೆ ತೊಳೆಯೋ ಸೋಪು ರಿಫ್ಲೆಕ್ಟು, ಇದು ಕೂಡ ಬೈ ಒನ್ ಗೆಟ್ ಒನ್ ಇತ್ತು ಅಂತ ಬೈ ಒನ್ ಗೆಟ್ ಒನ್ ಎರಡು ತಗೊಂಡಿದ್ದೀನಿ. ಇದು one half half K G ಬರುತ್ತೆ, ಒನ್ ಮತ್ತು one one scrub free. This is especially for Manoj. Bournvita.
Then ದೀಪದೆಣ್ಣೆ ಮತ್ತು ಇನ್ನೊಂದು ಎಕ್ಸ್ಟ್ರಾ ಇರಲಿ ಅಂತ ತಗೊಂಡ್ವಿ. ಇದಿಷ್ಟು. ಮತ್ತು ಇದು ಇದೆಲ್ಲ ನಾರ್ಮಲ್ ರೇಷನ್, ಮನೆಗೆ ಏನು ತಗೊಬರ್ತೀವಿ ಮಂತ್ಲಿ ಮಂತ್ಲಿ, ಅದೇ ರೇಷನ್. ಮಂತ್ಲಿ ನಾವು ಪರ್ಚೇಸ್ ಮಾಡಿದ್ದು ಇಷ್ಟೆಲ್ಲ ಪರ್ಚೇಸ್ ಮಾಡಿದ್ವಿ. ಅರೌಂಡ್ ಒನ್ ತ್ರೀ ತೌಸಂಡ್ ಹತ್ತತ್ರ ಬಿಲ್ ಆಯಿತು. ಜಸ್ಟ್ ಮನೆಗೆ ಬೇಕಾಗಿರೋ ನೀಡ್ಸ್ ಅಷ್ಟೇ ತಗೊಂಡು ಬಂದ್ವಿ, ಅದಕ್ಕೇ ತ್ರೀ ತೌಸಂಡ್ ಆಗಿದೆ. ನೆಕ್ಸ್ಟ್ ಬೇಕು ಅಂದರೆ ಹೋಗೋಣ ಅಂತೇಳಿ ನಾನೇ ಹಂಗೆ ಕರ್ಕೊಂಡು ಬಂದ್ವಿ. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬಾಯ್.